ಗೈಸ್, ಈ ಹಲ್ವಾ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಯಾವತ್ತ ಲೈಫಲ್ಲಿ ತಿಂದಿಲ್ಲ ಈ ಥರ ಹಲ್ವಾನ.
ಯಾವ ಕಾಲು ತುಳಿತಾನೂ ಇಲ್ಲ, ಏನೂ ಇಲ್ಲ. ನಾವು ಆರಾಮಾಗಿ ರಾತ್ರಿ ಹನ್ನ ಎರಡು ಗಂಟೆ ರಾತ್ರಿ ಬಂದ್ರು ಊಟ ಸಿಕ್ಕಿದೆ. ಕರೆದ್ ಕರೆದ್ ಕೊಡ್ತಾ ಇದಾರೆ.
ಗೈಸ್, ಇವಾಗ ನಾವು ಕರೆಕ್ಟಾಗಿ ತ್ರಿವೇಣಿ ಸಂಗಮದ ಹತ್ರ ಇದ್ದೀವಿ.
ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಲೋಕಲ್ ಕನ್ನಡಿಗ. ಸೊ ಏನಪ್ಪ ವಿಷಯ ಅಂದರೆ, ರೀಸೆಂಟಾಗಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ನೂರ ನಲ್ವತ್ನಾಲ್ಕು ವರ್ಷಕ್ಕೊಂದ್ಸರಿ ನಡೆಯೋ ಕುಂಭಮೇಳ ನೋಡೋಕ್ಕೆ ಕರ್ನಾಟಕದಿಂದ ಉತ್ತರ ಪ್ರದೇಶಕ್ಕೆ ಹೋಗಿದ್ದು. ಸೊ ಅಲ್ಲಿನ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮಗೆ ತಿಳ್ಸ್ಕೊಂಡ್ಕೊಡೋಣ ಅಂತ. ನಮಗೆ ಎಷ್ಟು ಸ್ಪೆಂಡ್ ಆಯಿತು, ನಾವು ಅಲ್ಲೇನು ಕಷ್ಟಪಟ್ಟು, ನಾವು ಏನು ತಿಳ್ಕೊಂಡು, ಸೊ ನಾವು ಯಾವ ರೂಟ್ನ ಫಾಲೋ ಮಾಡಿದ್ರೆ ಆರಾಮಾಗಿ ತ್ರಿವೇಣಿ ಸಂಗಮ್ಗೆ ಹೋಗ್ಬೋದು, ಇಲ್ಲ ಅಂದರೆ ಅಲ್ಲಿ ಅಲ್ಲಿನ ಲೋಕಲ್ ಪೊಲೀಸ್ನ ಹೆಲ್ಪ್ ತಗೊಂಡ್ರೆ ಆದಷ್ಟು ಸುತ್ತಾಡಿಸ್ತಾರೆ. ಅಲ್ಲಿ ತುಂಬಾ ಸುತ್ತಾಡಬೇಕು. ನೀವು ಹೋಗ್ತೀರಾ ಪ್ರಯಾಗ್ರಾಜಿಗೆ ಹೋಗ್ತೀರಾ ಅಂದರೆ ಆದಷ್ಟು ನಡಿಯಕ್ಕೆ ನಡಿಲೇಬೇಕು ಅಂತ ಫಿಕ್ಸ್ ಆಗಿಬಿಡಿ, ಇಲ್ಲ ಅಂದರೆ ಹೋಗಲೇಬೇಡಿ. ಸೊ ಅಷ್ಟು ಕಷ್ಟ ಇರುತ್ತೆ ಅಲ್ಲಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಂದೊಂದು ರಿಕ್ವೆಸ್ಟ್ ಇದೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಇನ್ನೇನು ಕೆಲವು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ. ಸೊ ಈ ವಿಡಿಯೋ ನೋಡ್ತಾ ಇರೋಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ಪಕ್ಕಾ ಆಕ್ಚುಲಿ ಲೋಕಲ್ ನಾನು.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ
ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಇಸ್ಕಾನ್ ಆ ಕಡೆ ಇರೋದು.
ಅದು ಗೊತ್ತಾಗುತ್ತಲ್ಲ.
ಏನೋ ಮಲ್ನೋಡ್ರು.
ಅದು ಬರಾಕ ಬಿಡ ಕಣ.
A few moments later.
ಈ ಕುಂಭಮೇಳಕ್ಕೆ ಬರಬೇಕು ಅಂದರೆ ಬೇರೆ ದುಡ್ಡಿಲ್ಲದೆ ಸಾಲದು, ಬಟ್ ಪುಣ್ಯ ಮಾಡಿರ್ಬೇಕು ನಾವು. ಅದಿದ್ದರೆ ಮಾತ್ರ ಬರಕ್ಕೆ ಸಾಧ್ಯ ಇಲ್ಲಿಗೆ. ಆ ಒಂಥರ ಈ ಕುಂಭಮೇಳಕ್ಕೆ ಬಂದಿರೋದು ನಮ್ಮ ಪುಣ್ಯ ಅಂತ ಅನಿಸ್ಬೋದು. ಯಾಕಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದೇ ಸರಿ ಬರೋದು ಈ ಕುಂಭಮೇಳ. ಬಟ್ ನಾವಲ್ಲ, ನಮ್ಮ ಮಕ್ಕಳು ಅಲ್ಲ, ನಮ್ಮ ಮೊಮ್ಮಕ್ಕಳು ಅಲ್ಲ, ಅವ್ರು ನೋಡೋಕ್ಕಾಗಲ್ಲ, ಸಾಧ್ಯ ಆಗಲ್ಲ ಈ ಕುಂಭಮೇಳನ. ಯಾಕಂದರೆ ಅರವತ್ತು ವರ್ಷ ಬದುಕೋದೇ ಡೌಟು. ಬಟ್ ನೂರ ನಲವತ್ನಾಲ್ಕು ವರ್ಷ ಯಾರಿರೋಕ್ಕೆ ಸಾಧ್ಯನೇ ಇಲ್ಲ. ಟ್ರಾವೆಲಿಂಗಲ್ಲಿ ತುಂಬಾ ತಿಳ್ಕೊಬೋದು ನಾವು. ನಾವು ಮನೇಲಿ ಇದ್ದು ಇದ್ದು ನಮ್ಮ ಸರ್ಕಲಲ್ಲಿ ಏನಿರುತ್ತೋ ಅದು ಮತ್ತೆ ತಿಳ್ಕೊಂಡಿರ್ತೀವಿ ನಾವು. ಬಟ್ ಬೇರೆ ಕಡೆ ಯಾವ್ಯಾವ ರೀತಿ ಇರುತ್ತೆ ನಾವು ಯಾವುದೋ ತಿಳ್ಕೊಂಡಿರಲ್ಲ. ಅದು ತಿಳ್ಕೊಬೇಕು ಅಂದರೆ ನಾವು ಟ್ರಾವೆಲ್ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡ್ರಿ, ನನ್ನ ಫ್ರೆಂಡ್ಸ್ ಇಲ್ಲೇ ಕರ್ನಾಟಕದಲ್ಲಿರೋರೆ. ಇಲ್ಲಿಂದ ಒಂದು ಎರಡು ಸಾವಿರ ಕಿಲೋಮೀಟ್ರ್, ಎರಡು ಎರಡೂವರೆ ಸಾವಿರ ಕಿಲೋಮೀಟ್ರ್ ಬರೋಕ್ಕೆ ಹಿಂಗೆ ಆಡೋರೆ. ಅಲ್ಲಿ ನೋಡಿದ್ರೆ ಫಾರಿನರ್ಸು ಎಷ್ಟೋ ಸಾವಿರ ಕಿಲೋಮೀಟ್ರು ದಾಟಿ ಬಂದಿರ್ತಾರೆ. ಅವರು ಅವರು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಂಟ್ರಿಯಿಂದ ಬಿಟ್ಟು ಈ ಕಂಟ್ರಿಗೆ ಬಂದು ನಮ್ಮ ಇಂಡಿಯಾದ ಒಂದು ಕಲ್ಚರ್ನ ನೋಡೋಕೆ ಬಂದಿದ್ದಾರೆ. ಅಷ್ಟು ಕ್ಯೂರಿಯಾಸಿಟಿ ನಮ್ಮ ನಮ್ಮ ಜನರಿಗಿಲ್ಲ.
ಇಲ್ಲಿ ಕಾಣಿಸ್ತಾನಲ್ಲ ಇವನು, ಒಂದೇ ಒಂದ್ ಮಣಿ ತಗೊಳ್ಳಿಲ್ಲ ಅವಲ್ಲಿಂದ ಇಪ್ಪತ್ತು ಅಂಗಡಿ ತಿರ್ಗಾಡೋನೆ, ಬಟ್ ಒಂದ್ ಅಂಗಡಿಲೂ ಒಂದೇ ಒಂದ್ ಮಣಿನೂ ತಗೊಳ್ಳಿಲ್ಲ ಇವನು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮ್ಮ ಭಾಸ್ಕರ್ ತುಂಬಾ ಸ್ವಾಭಿಮಾನಿ, ಅರ್ಧಂಬರ್ಧ ಹಿಂದಿ ಅರ್ಧಂಬರ್ಧ ಕನ್ನಡ ಮಾತಾಡ್ತಾನೆ. ಆ ನನ್ನ ಮಗ ಯಾವಾಗಲೂ ಫೋನು ಫೋನು ಫೋನು, ಅದು ಎಷ್ಟು ಜನ ಹುಡುಗಿ ಮೇಂಟೈನ್ ಮಾಡ್ತಾನೋ ಗೊತ್ತಿಲ್ಲ, ಬರೀ ಫೋನಲ್ಲೇ ಇರ್ತಾನೆ. ಬಂದಾಗಿಂದ ಫೋನಲ್ಲೇ ಅವನೇ. ನಮ್ಮ ಅಂಕಲ್ ಅವಾಗಿಂದ ಗುರುಸು ನೋಡ್ತಾರೆ ನಮ್ಮನ್ನ, ಹೊಡೆದ್ಬಿಡ್ತಾರೆ ಇವಾಗ ಲೇಟಾಗಿ ಬರ್ತಾ ಇರೋದಕ್ಕೆ.
ಇವರೆಲ್ಲ ಲೇಟ್ ಲತೀಫ್ಗಳು.
ನಾವೇ ಬೇಗ ಬರ್ತಾ ಇದೀವಿ, ಅಂಕಲ್ ಲೇಟ್ ಮಾಡ್ತಾರ. ಅದು ಒಂಥರ
ನೀನೇ ಲೇಟಾಗಿ ಬರ್ತಾ ಇರೋದು ಲಾಗ್ ಮಾಡ್ತಾ.
ಅಂಕಲ್ ಒಂಥರ ಲೆಜೆಂಡ್ರಿ ಅಂಕಲ್ಲು. ಬರ್ಬೇಕಾದ್ರೆ ಒಂಚೂರು ಬೋರ್ ಆಗಿಲ್ಲ ಅಂಕಲ್, ಸ್ವಲ್ಪ ಮಾತಾಡ್ಸ್ಕೊಂಡು ನಾವು ಫುಲ್ ಖುಷಿಯಿಂದ ಬಂದು. ಹಂಗೆ ನಮ್ಮ ಸುತ್ತ ನಮ್ಮ ನಾವಿರೋ ಟ್ರೈನಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬರೀ ಹಿಂದಿಯವರೇ ಇದ್ರು. ಇನ್ನೇನು ಸ್ವಲ್ಪ ಎಲ್ಲ ಬೋಗಿ ಸೇರಿ ಟೆನ್ ಪರ್ಸೆಂಟ್ ಇದ್ದು ಅಷ್ಟೇ ನಾವು ಕನ್ನಡದವರು.
ಮಕ್ಳ ನೀವೇ ಲೇಟಾಗಿ ಬಂದವರು.
ನಾವಿದ್ದಿದ್ದ ಸೀಟಲ್ಲೇ ನಾವಿದ್ದ ಸೀಟಲ್ಲೇ ಅಂಕಲ್ ಸಿಕ್ಕೋದು ಕನ್ನಡದವರು. ಬಟ್ ಅವ್ರ ಜೊತೆ ಮಾತಾಡ್ಕೊಂಡು ಎರಡು ದಿವಸ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ದೋ ನಾವು. ಇವತ್ತು ಫೈನಲಿ ತ್ರಿವೇಣಿ ಸಂಗಮ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಎಷ್ಟೋ ತಿಂಗಳಿಂದ ಅಲ್ಲಿ ಆಲ್ಮೋಸ್ಟ್ ಒಂದು ಒಂದೂವರೆ ತಿಂಗಳಿಂದ ಕನ್ಸು ಕಾಣ್ತಾನೆ ಇದ್ದೆ ಹೋಗ್ಬೇಕು ಅಂತ. ರೀಲ್ಸಲ್ಲಿ ವೀಡಿಯೋಸ್ ಬಂದಾಗೆಲ್ಲ ನೋಡ್ತಾನೆ ಇದ್ದೆ ಇಲ್ಲಿಗೆ ಹೋಗ್ಲೇಬೇಕು ಅಂತ. ನಮಗೆ ಎಕ್ಸಾಮ್ ಇತ್ತು ಆಲ್ಮೋಸ್ಟ್, ಅವಾಗ ಬರೋಕ್ಕಾಗಲಿಲ್ಲ ಸ್ಟಾರ್ಟಿಂಗಲ್ಲಿ. ಬಟ್ ಎಗ್ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ ಫೈನಲಿ. ಏನಲ್ಲ, ದುಡ್ಡಿದ್ರೆ ಬರಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿಗೆ. ಬರೀ ದುಡ್ಡೇ ಇದೆ ನಂತರ ಹೋಗ್ತೀನಿ ಅಂದರೆ ಬರಕ್ಕೆ ಸಾಧ್ಯನೇ ಇಲ್ಲ. ಆ ಮಹಾದೇವ ಕರ್ಸ್ಕೋಬೇಕು ನಮ್ಮನ್ನ, ಅವಾಗಲೇ ಬರಕ್ಕೆ ಸಾಧ್ಯ ಆಗೋದು. ಹಂಗೆ ಹಣೆಯಲ್ಲಿ ಬರ್ದಿರ್ಬೇಕು ಹೋಗ್ಬೇಕು ಅಂತ. ನನ್ನ ಫ್ರೆಂಡ್ ಒಬ್ಬ ಇದ್ದ, ಲಾಸ್ಟ್ ಟಿಕೆಟ್ ಎಲ್ಲ ಬುಕ್ ಮಾಡಿಸ್ತಾ, ಕೊನೆಗಾಲದಾಗ ಬರಲಿಲ್ಲ ಅವನು.
ನಾನಲ್ಲ ನಾನಲ್ಲ.
ಅದಾದ್ಮೇಲೆ ಈ ನನ್ನ ಮಕ್ಕಳು ಜಾಯಿನ್ ಆದ್ರು ಲಾಸ್ಟಲ್ಲಿ. ಹಂಗೆ ಹಣೆ ಬರ್ದ ಬರ್ದಿದ್ರೆ ಮಾತ್ರ ಬರಕ್ಕೆ ಸಾಧ್ಯ ಆಗೋದು ಇಲ್ಲಿಗೆಲ್ಲ. ಬರೀ ದುಡ್ಡಿದ್ರೆ ಹೋಗ್ತೀನಿ ಅನ್ಕೊಂಡ್ರೆ ಬರಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿಗೆಲ್ಲ, ಈ ಜಾಗಕ್ಕೆಲ್ಲ. ಅದೇ ಇವಾಗ ನಾವು ಜನರೆಲ್ಲ ಎಲ್ಲ ಹೋಗ್ತಾವ್ರೋ ಅಲ್ಲಿ ಹೋಗ್ತಾ ಇದೀವಿ ಹಿಂದ್ಗಡೆ. ಅಲ್ಲೇ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಬಂದು ಬಿಡಿಸ್ ದಾಟಿ ಆ ಕಡೆಯಿಂದ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಬಿಡಿಸ್ ದಾಟಿ. ಬಟ್ ಇನ್ನು ಎಷ್ಟು ದೂರ ಹೋಗ್ಬೇಕೋ ಗೊತ್ತಿಲ್ಲ, ಹೋದ್ಮೇಲೆ ತಿಳಿಸ್ತೀನಿ ಎಷ್ಟು ದೂರ ಆಗುತ್ತೆ ಅಂತ. ಆರನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಡೆ ಬಂದರೆ ತುಂಬ ಸೇಫ್ ಆಗಿರ್ತೀರಾ, ಯಾಕಂದರೆ ಅಷ್ಟೊಂದು ಕ್ರೌಡ್ ಬರಲ್ಲ. ಆರಾಮಾಗಿ ಬಂದು ನೀವು ಯಾವ್ಯಾವ ಜಾಗ ನೋಡ್ಬೇಕೆಲ್ಲ ನೋಡ್ಕೊಂಡು ಹೋಗ್ಬೋದು. ಆದರೆ ಅದಾದಮೇಲೆ ಇಪ್ಪತ್ತನೇ ತಾರೀಕು ಮೇಲೆ ಬರ್ತೀರಾ ಅಂದರೆ ಸ್ವಲ್ಪ ಕಾಂಪ್ಲಿಕೇಶನ್ ಆಗುತ್ತೆ ನಿಮಗೆ. ಸಖತ್ ಜನ ಬರೋ ಸಾಧ್ಯತೆ ಇರುತ್ತೆ. ಲಾಸ್ಟ್ ಟೈಮ್ ಅಲ್ವಾ ಅದು, ಆವಾಗ ಶಿವರಾತ್ರಿ ಬೇರೆ ಇದೆ, ಆವಾಗ ತುಂಬ ಜನ ಬರ್ತಾರೆ. ಆವಾಗ ನಿಮ್ಗೆ ತುಂಬ ಕಷ್ಟ ಆಗೋಗುತ್ತೆ, ನಿಮ್ಗೆ ಯಾವ ಜಾಗ ನೋಡೋಕ್ಕಾಗಲ್ಲ, ಯಾಕಂದರೆ ಕ್ರೌಡ್ ಜಾಸ್ತಿ ಇರುತ್ತೆ ಅವಾಗ. ಬಟ್ ಇವಾಗ ಬಂದರೆ ಸ್ವಲ್ಪ ಸೇಫ್ ನಿಮಗೆ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಮಿಸ್ಗೈಡ್ ಆಗಲ್ಲ ಬೇರೆ ಕಡೆ ಹೋಗೋದು ಆ ಥರ ಎಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಥರ ತುಂಬ ಟ್ರಸ್ಟ್ಗಳಿವೆ. ಅವರೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಊಟ ಕೊಡ್ತಾನೆ ಇರ್ತಾರೆ ಫ್ರೀಯಾಗಿ ಅವ್ರ ಟ್ರಸ್ಟ್ ಕಡೆಯಿಂದ. ನಮ್ಮ ಕನ್ನಡದ್ದು ಒಂದು ಎರಡು ಮೂರು ಟ್ರಸ್ಟ್ಗಳಿದ್ದಾವೆ, ಇಸ್ಕಾನು ಮತ್ತು ಇದು ತುಂಬ ಬೇರೆ ಬೇರೆ ಟ್ರಸ್ಟ್ಗಳಿವೆ. ಅವರೆಲ್ಲ ಫ್ರೀಯಾಗಿ ಊಟ ಕೊಡ್ತಾ ಇರ್ತಾರೆ. ಬಟ್ ಸೆಕ್ಟರ್ ನಂಬರ್ಗಳಿರುತ್ತೆ.
ಭಕ್ತಾದಿಗಳು ಬರ್ಬೇಕು, ಯಾವುದೇ ಒಂದು ಮಿಸ್ಟೇಕ್ ಆಗೋದಿಲ್ಲ.
ಬರ ಬರ್ರಿ. ಸ್ವೀಟ್ ತಗೊಳ್ಳೋ ಸ್ವೀಟು.
ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ ಸ್ವಚ್ಛತೆಯಿಂದ, ಯಾವ ತೊಂದ್ರೆನೂ ಆಗೋದಿಲ್ಲ, ಯಾವ್ದಕ್ಕೂ ಇದಿಲ್ಲ, ತೊಂದರೆ ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಹಾ, ಯಾವ ಚಳಿ ಅಂತೂ ಮೊದ್ಲಾಗೆ ಇಲ್ಲ, ಚಳಿಗೆ
ಯಾವ ಚಳಿ ಇಲ್ಲ, ಯಾವ ಗಾಳಿನೂ ಇಲ್ಲ, ಯಾವ ಕಾಲ್ ತುಳಿತಾನೂ ಇಲ್ಲ, ಏನೂ ಇಲ್ಲ. ನಾವು ಆರಾಮಾಗಿ ರಾತ್ರಿ ಹನ್ನ ಎರಡು ಗಂಟೆ ರಾತ್ರಿಯಲ್ಲಿ ಬಂದ್ರು ಊಟ ಸಿಕ್ಕಿದೆ. ಕರೆದ್ ಕರೆದ್ ಕೊಡ್ತಾ ಇದಾರೆ. ಅಂತ ಪುಣ್ಯವಂತ ಭೂಮಿ ಬರಕ್ ನಾವೇ ಪುಣ್ಯವಂತರು.
ಅರ್ಥ ಆಯ್ತು ಅನ್ಸುತ್ತೆ.
ಫ್ರೀ ಊಟ. ತುಂಬಾ ಜನ ಯೂಟ್ಯೂಬರ್ಸ್ ನಿಮ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾರೆ, ಇಲ್ಲಿ ತುಂಬಾ ಜನ ಇರ್ತಾರೆ, ಕ್ರೌಡ್ ಇರುತ್ತೆ ಅಂತ. ಬಟ್ ಇಲ್ಲಿ ನೀವೇ ನೋಡ್ಬೋದು, ತುಂಬಾ ಜನ ಕ್ರೌಡ್ ಅಷ್ಟೊಂದೇನಿಲ್ಲ, ಬಟ್ ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ನಿಮಗೆ ಕಷ್ಟ ಆಗೋಷ್ಟೇ ಜನ ಇರಲ್ಲ ಇಲ್ಲೆಲ್ಲ. ನೋಡ್ಬೋದು, ನಮ್ಮ ಇವರೆಲ್ಲ ಹೇಳಿದ್ರಲ್ಲ ಅವಾಗ ಅಂಕಲ್ ಎಲ್ಲ ಹೇಳಿದ್ರಲ್ಲ, ಅದೇ ರೀತಿ.
ಇಲ್ಲಿವರೆಗೆ ಬರಕ್ ಮಾತ್ರ ಸಮಸ್ಯೆ, ಇಲ್ಲಿ ಬಂದ್ಮೇಲೆ ಯಾವ ಸಮಸ್ಯೆನೂ ಇಲ್ಲ. ಅಷ್ಟಂತ ಗ್ಯಾರಂಟಿ ಕೊಡ್ತೀವಿ. ಯಾರು ಬೇಕಾದ್ರೂ ಬನ್ನಿ. ಸಮಸ್ಯೆ ಇದೆ ಬರಕ್ಕೆ, ಟ್ರೈನ್ಗಳಲ್ಲೇ ಆಗ್ಲಿ ಇನ್ನೊಂದ್ರಲ್ಲೇ ಆಗ್ಲಿ ಬರಕ್ ಸಮಸ್ಯೆ ಇದೆ. ಇಲ್ಲಿ ಬಂದ್ಮೇಲೆ ಯಾವ ಸಮಸ್ಯೆನೂ ಇಲ್ಲ. ನಮ್ಮ ಮನೆಯಲ್ಲೂ ಸಹಿತ ಇರೋದಿಲ್ಲ, ಆ ತರ ಇದೆ ವ್ಯವಸ್ಥೆ.
ಸಮಸ್ಯೆ ಆಗಲ್ಲ, ಅಡ್ಜಸ್ಟ್
ಬರಕ್ ಸಮಸ್ಯೆ ಇದೆ.
ನೀವೇನೋ ಪ್ರಯಾಗ್ರಾಜಿಗೆ ಬಂದ್ರೆ ಇಲ್ಲಿ ಆದಷ್ಟು ಬೋರ್ಡ್ನ ಫಾಲೋ ಮಾಡ್ರಿ. ಯಾಕಂದ್ರೆ ಸಂಗಮ್ ಅಂತ ಬೇರೆ ಇದೆ, ತ್ರಿವೇಣಿ ಸಂಗಮ್ ಅಂತ ಬೇರೆ ಇದೆ. ನೀವು ಕರೆಕ್ಟಾಗಿ ಎಲ್ಲಿಗೆ ಹೋಗ್ಬೇಕು, ತ್ರಿವೇಣಿ ಸಂಗಮ್ಗೆ ಹೋಗ್ಬೇಕು ಅಂದ್ರೆ ಇಲ್ಲಿರೋ ಲೋಕಲ್ ಪೊಲೀಸ್ಗಳನ್ನ ಕೇಳ್ಕೊಂಡು ಹೋಗಿ, ಇಲ್ಲ ಅಂದ್ರೆ ರೂಟ್ ಮಿಸ್ ಆಗುತ್ತೆ ನಿಮಗೆ. ಬೇಕಾದ್ರೆ
ಸಂಗಮ್ ಅಂದ್ರೆ ಎರಡೇ ನದಿಗಳು ಸೇರೋದು, ತ್ರಿವೇಣಿ ಸಂಗಮ್ ಅಂದ್ರೆ ಮೂರು ನದಿಗಳು ಸೇರುತ್ತವೆ.
ಹಾ, ಅವಾಗ ನೀವು ಎಲ್ಲಿ ಸ್ನಾನ
ನೋಡ್ಕೊಂಡು ಬರೋದು ಬರ್ತೀರಾ, ಕ್ಲೀನಾಗಿ ನೋಡ್ಕೊಂಡು ಹೋಗಿ.
ನೋಡಿ, ಅಲ್ಲಲ್ಲೇ ಈ ತರ ಟ್ರಸ್ಟ್ಗಳಿಂದ ಫುಡ್, ಫ್ರೀ ಫುಡ್ ಕೊಡ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು ಗಾಯ್ಸ್. ನೀವೇನೋ ಪ್ರಯಾಗ್ರಾಜಿಗೆ ಬಂದ್ರೆ ಈ ತರ ಲೋಕಲ್ ಫುಡ್ನ ಟ್ರೈ ಮಾಡಿ. ಯಾಕಂದ್ರೆ ನಮ್ಮ ನಮ್ಮ ಕರ್ನಾಟಕಕ್ಕಿಂತ ತುಂಬ ಡಿಫ್ರೆಂಟ್ ಇದೆ ಇಲ್ಲಿ ಲೋಕಲ್ ಫುಡ್ಗಳು. ತುಂಬಾನೇ ವೆರೈಟಿ ಆದ ಫುಡ್ಗಳಿದೆ ಇಲ್ಲಿ, ನೋಡ್ಬೋದು ನೀವು. ಇಸ್ಕಾ ನಾಮ್ ಕ್ಯಾ?
ಹಲ್ವಾ.
ಹಲ್ವಾ, ಹಲ್ವಾ ಅಂತ ಇದು. ಕೇಸೆ ಕದಿಯ ಇಸ್ಕಾ ಕ್ಯಾ ಡಾಲೆ?
ಏಯ್ ಹೋಗಲೇ ಹೋಗೋ, ಮೆಂಟ್ಲು ನನ್ ಮಗ ತಲೆ ತಿಂತಾವನೆ.
घी और आटे से बनता है, घी और आटा।
ಆಟ.
हाँ, उसमें कितने डालते हैं पहले ऊपर से देसी का आटा।
ನೋಡಿ ಹೇಳ್ತಾ ಇದ್ದಾರೆ, ಇದನ್ನ ಆಟದಿಂದ ಮಾಡ್ತಿದ್ದಾರೆ ಅಂತ ಇದನ್ನ.
ಲೋ ಲೆಲೋ.
ಟ್ರೈ ಮಾಡಿ ಹೇಳ್ತೀನಿ ಯಾವ ಥರ ಇದೆ ಅಂತ. ಗೈಸ್, ಈ ಹಲ್ವಾ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಯಾವತ್ತ ಲೈಫಲ್ಲಿ ತಿಂದಿಲ್ಲ ಈ ಥರ ಹಲ್ವಾನ. ಮತ್ತು ಸ್ವಲ್ಪ ಸ್ವೀಟ್ ಬೇರೆ ಕಮ್ಮಿ ಇದೆ. ಅದು ಯಾವುದೋ ಆಟದಿಂದ ಮಾಡಿದ್ದಾರೆ ಅಂದ್ರೆ ಮೈದಾ ಹಿಟ್ಟು ಯಾವುದೋ ಹೇಳಿದ್ರು, ಅದರಿಂದ ಮಾಡಿದಾರಂತೆ ಇದನ್ನ. ಟೇಸ್ಟ್ ಮಾಡಿದೆ, ಒಂಥರ ಇತ್ತು, ನಮ್ಗೆ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಗೈಸ್ ನೋಡಿ, ಇಲ್ಲಿ ಎಷ್ಟೋ ಜನ ಸಾಧು ಸಂತರು ಬಂದಿರೋ ಜಾಗ ಇದು. ತುಂಬಾ ಪವರ್ಫುಲ್ ಜಾಗ ಇದು, ನೋಡ್ಬೋದು. ನನಗಂತೂ ಬಂದಾಗಿಂದ ಬಾಡಿ ಏನೋ ಅಂತ ಎನರ್ಜೆಟಿಕ್ ಪಾಸ್ ಆಗ್ತಿದೆ ನಿಜವಾಗ್ಲು. ಎಷ್ಟು ಜನ ಸಾಧು ಸಂತರಿದ್ದಾರೆ ನೋಡ್ರಿ. ಈ ತರ ನೀವು ಲೈಫ್ ಲಾಂಗ್ ನೋಡಕ್ ಸಾಧ್ಯನೇ ಇಲ್ಲ ಐತೆ ಬಿಡ್ರಿ ನಿಜವಾಗ್ಲು. ಇನ್ನ ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ಈ ತರ ಮಾಡ್ತಾರ ಇಲ್ವಾ ಗೊತ್ತಿಲ್ಲ, ಬಟ್ ಇವಾಗ ಮಾಡಿರೋದು ಮಾತ್ರ ನಿಜವಾಗ್ಲು ಮಸ್ತಾಗಿದೆ. ಇಷ್ಟು ಜನ ಸಾಧು ಸಂತರು ಒಂದೇ ಜಾಗದಲ್ಲಿ ನೋಡ್ಬೇಕು ಅಂದ್ರೆ ನೀವು ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ನಮಗ್ ಸಿಕ್ಕಿದೆ ನಿಜವಾಗ್ಲು. ನಾವಿಲ್ಲಿಗೆ ಬಂದಿದ್ದೀವಿ ಅಂದ್ರೆ ಆ ಮಹಾದೇವನ ನಮ್ಗೆ ಕೃಪೆ ಇದೆ, ಅದಕ್ಕೋಸ್ಕರ ನಾವು ಬಂದಿರೋದು. ಇಲ್ಲ ಅಂದ್ರೆ ಬರಕ್ ಸಾಧ್ಯನೇ ಇಲ್ಲ, ಆ ಮಹಾದೇವನ ಕೃಪೆ ಇಲ್ಲ ಅಂದಿದ್ರೆ. ಇಲ್ಲಿ ನೋಡಿ ಎಷ್ಟು ಜನ ಸಾಧು ಸಂತರು ಹೋಗ್ತಾ ಇದ್ದಾರೆ ಇಲ್ಲಿ. ಛೋಟಾ ಬಾಬಾ ತೋರಿಸ್ತೀನಿ ನಿಮ್ಗೆ.
ಗೈಸ್, ಸ್ವಲ್ಪ ದಿನದ ಮುಂಚೆ ಒಬ್ರು ಬಾಬಾ ವೈರಲ್ ಆಗಿದ್ರಲ್ಲ, ಅವ್ರು ಇಲ್ಲೇ ಇದ್ದಾರೆ ಅವರು. ನೋಡಿ, ಇವರೇ ಆ ಬಾಬಾ. ನಿಜ ಹೇಳ್ಬೇಕು ಅಂದ್ರೆ ನಾವು ತುಂಬಾನೇ ಪುಣ್ಯ ಮಾಡಿದೀವಿ. ನಮ್ಗೆ ತಿನ್ನಕ್ ಊಟ ಇದೆ, ಮತ್ತೆ ಹಾಕೊಳಕ್ ಬಟ್ಟೆ ಇದೆ, ನಮ್ಗೆ ಬೇಕಾದ್ರೆ ತಗೋಬಹುದು ನಾವು. ಬಟ್ ಇಲ್ಲಿ ನೋಡಿದ್ರೆ ತುಂಬಾ ಜನಕ್ಕೆ ತಿನ್ನಕ್ ಊಟ ಇಲ್ಲ, ಬಟ್ಟೆ ಇಲ್ಲ, ಅದಕ್ಕೋಸ್ಕರ ತುಂಬಾ ಜನ ಭಿಕ್ಷೆ ಬೇಡ್ತಾ ಇದ್ದಾರೆ. ಅದನ್ನ ನೋಡಿದ್ರೆ ನಾವು ಎಷ್ಟೋ ಪಟ್ಟು ಮೇಲಿದ್ದೀವಿ. ನಮ್ಗಿಂತ ಮೇಲಿರೋರ್ ನೋಡಿ ನಾವು ಅತ್ಯಾಸೆ ಪಡಬಾರ್ದು ಯಾವತ್ತು. ಇರೋದ್ರಲ್ಲಿ ಆದಷ್ಟು ಖುಷಿಯಾಗಿರ್ಬೇಕು ನಾವು.
ಅದಕ್ಕೆ ಹೇಳೋದು ಅಣ್ಣವ್ರು ಹೇಳಿಲ್ವಾ, ಏನೇನೋ ಕಂಡ ಮೇಲೂ ನಮ್ಮೂರೇ ನಮ್ಗೆ ಮೇಲು ಅಂತ.
ಅದಕ್ಕೆ ಹೇಳೋದು ಏನೇನೋ ಕಂಡ ಮೇಲೂ ನಮ್ಮೂರೇ ನಮ್ಗೆ ಮೇಲು ಅಂತ. ಪ್ರಯಾಗ್ರಾಜಲ್ಲಿ ತುಂಬಾ ಕಡೆ ಕನ್ನಡ ಬೋರ್ಡು ಇದೆ, ಮತ್ತೆ ಕನ್ನಡದಲ್ಲಿ ವಾಯ್ಸ್ ಕೇಳಿಸ್ಕೊಳ್ಳಿ ಇಲ್ಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಇಲ್ಲಿನ ಅರೇಂಜ್ಮೆಂಟ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಆರ್ಟಿಫಿಷಿಯಲ್ ಆಗಿ ಟವರ್ ನೆಟ್ವರ್ಕ್ ಕೂಡ ಹಾಕಿದ್ದಾರೆ. ಇಲ್ಲಿ ಬರೋ ಜನರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ನೆಟ್ವರ್ಕ್ ಟವರ್ ಕೂಡ ಹಾಕಿದ್ದಾರೆ. ನೆಟ್ವರ್ಕ್ ಸಿಗ್ನಲ್ ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗೋಗುತ್ತೆ ಇಲ್ಲಿ ಬರೋರ್ಗೆಲ್ಲ ಬೇರೆ ಜೊತೆ ಕನ್ವರ್ಸೇಷನ್ ಮಾಡಕ್ಕೆ. ಬಟ್ ಎಲ್ಲಾ ತರ ಅರೇಂಜ್ಮೆಂಟ್ ಮಾಡಿದ್ದಾರೆ ಇಲ್ಲಿ. ಪ್ರತಿ ಒಂದು ರೋಡ್ಗೂ ಲೈಟ್, ತುಂಬಾ ಲೈಟ್ ಇದೆ.
ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ.
ಇಷ್ಟು ಲಕ್ಷ ಜನ ಹಿಂದೂಗಳನ್ನ ಒಂದೇ ಜಾಗದಲ್ಲಿ ನೋಡ್ತೀನಿ ಅಂತ ನಾನು ಲೈಫಲ್ಲಿ ಅನ್ಕೊಂಡಿರ್ಲಿಲ್ಲ. ನೋಡ್ಬೋದು ಎಷ್ಟು ಲಕ್ಷ ಜನ ಒಂದೇ ಜಾಗದಲ್ಲಿ ಇದ್ದಾರೆ ಅಂತ. ನಮ್ ಗ್ಯಾಂಗರ್ ಒಂದ್ ಹುಡುಗಿ ಕರ್ಕೊಂಡ್ಬಿಟ್ಟಿದೀವಿ, ಹುಡುಗಿ ತರ ಆಡ್ತಾನೆ ನೋಡಿ ಇವನೇ.
ಒಳ್ಳೆ ಶಂಡ ಇದ್ದಂಗಿದೀಯ.
ಬೆಳಗ್ಗೆಯಿಂದ ಎಂಟು ಕಿಲೋಮೀಟರ್ ಓಡಾಡಿ ಇವಾಗ ಗಂಗಾ ನದಿ ಹರಿಯೋ ಜಾಗಕ್ಕೆ ಬಂದಿದ್ದೀವಿ. ಇನ್ನು ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು. ಅದಕ್ಕೆ ಎಷ್ಟು ಕಿಲೋಮೀಟರ್ ನಡಿಬೇಕು ನಮ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ.
હવે તું આરામ કર ઝેરો. હવે મમ્મી એને કાલે બી કહેતી હતી સ્કૂલ જાય કે શું કરે, મોબાઈલ નહીં દેતી એને.
ಇನ್ನು ನಡೀತಾನೇ ಇದ್ದೀವಿ. ಇವತ್ತೆಲ್ಲ ನಡೆದ್ರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ನೀಟಾಗಿ ನಮ್ಗೆ ಕರೆಕ್ಟಾಗಿ ಡೈರೆಕ್ಷನ್ ಗೊತ್ತಿಲ್ಲ.
હવે
ಎಷ್ಟೋ ಸೆಕ್ಟರ್ಗಳಿದೆ, ಮೂವತ್ತು ಸೆಕ್ಟರ್ ಏನೋ ಇದೆಯಂತೆ. ಬಟ್ ನಾವು ಇಪ್ಪತ್ನಾಲ್ಕರಲ್ಲಿದ್ದೋ, ಅಲ್ಲಿಂದ ಒಂಬತ್ತಕ್ಕೆ ಬಂದು ಇವಾಗ ತಿರ್ಗಾ ಮುಂದಕ್ಕೆ ಹೋಗ್ತಾನೆ ಇದ್ದೀವಿ. ಸೆಕ್ಟರ್ ನಮಗೆ ಯಾವ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ತ್ರಿವೇಣಿ ಸಂಗಮ್ ಸಿಗೋವರೆಗೂ ಹೋಗ್ತಾನೆ ಇರ್ಬೇಕು. ಇವತ್ತು ಪಣ ತೊಟ್ಬಿಟ್ಟಿದೀವಿ, ಅಲ್ಲಿಗೆ ಹೋಗ್ಲೇಬೇಕು ಅಂತ. ಇದು ಗಂಗಾ ನದಿ ನೋಡ್ಬೋದು ಇಲ್ಲಿ. ಎಲ್ಲ ಇಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ. ನಾವು ತ್ರಿವೇಣಿ ಸಂಗಮದ ಸ್ನಾನ ಮಾಡೋಣ ಅಂತ ಹೋಗ್ತಾ ಇರೋದು.
ಇಲ್ಲಿ ಸ್ವಲ್ಪ ಕ್ರೌಡ್ ಇದೆ ನೋಡ್ಬೋದು, ಗಂಗಾ ನದಿ ಹತ್ರ ಸ್ವಲ್ಪ ಕ್ರೌಡ್ ಇದೆ. ತುಂಬಾ ದೊಡ್ಡ ಜಾಗ, ನೀವು ಕನ್ಸಲ್ಲಿ ಜಾಗ ನೋಡಿರಲ್ಲ, ಅಷ್ಟು ದೊಡ್ಡ ಜಾಗ ಇದೆ ನೋಡ್ಬೋದು ನೀವು. ಇಲ್ಲೇ ತುಂಬಾ ಲಕ್ಷಾಂತರ ಜನ ಇದ್ದಾರೆ ಇಲ್ಲಿ ಈ ಜಾಗದಲ್ಲಿ. ಇಲ್ಲಿನ ಮೇಂಟೆನೆನ್ಸ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಷ್ಟು ಜನ ಕ್ರೌಡ್ ಇದ್ರು ಎಲ್ಲೂ ಒಂಚೂರು ಗಲಭೆ ಆಗದೆ ಇರ್ತಾರೆ ನೋಡ್ಕೊತಾ ಇದ್ದಾರೆ ಪೊಲೀಸ್ಗಳು. ಪ್ರತಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪೊಲೀಸ್ಗಳಿದ್ದಾರೆ ಇಲ್ಲಿ. ತುಂಬಾ ಪ್ರೊಟೆಕ್ಷನ್ ಇದೆ.
ही है जो संग तेरे ही जाए, मन पावन हो गंगा में डूबे नहाए, मन रावण जो लहरों में तूने बहाए। हर हर गंगे हर हर गंगे हर हर गंगे गंगे हर हर गंगे हर हर गंगे हर हर गंगे गंगे हर हर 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 गंगे गंगे। ही है जो संग तेरे ही जाए, मन पावन हो गंगा में डूबे नहाए, मन रावण जो लहरों में तूने बहाए।
रेल्वे कर्मचाऱ्यांचा संकल्प आहे. भारतीय रेळबाई महाकुंभ मेळार ପବିତ୍ର ସ୍ନାନ ପାଇଁ ତୀର୍ଥରାଜି ପ୍ରାର୍ଥନାକୁ ଆସିଥିବା।
ಇದು ನಂದಿ ದ್ವಾರ ಅಂತ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿಂದನೇ ತ್ರಿವೇಣಿ ಸಂಗಮಕ್ಕೆ ಹೋಗೋ ದಾರಿ ಇರೋದು. ತುಂಬಾ ಜನ ಹೋಗ್ತಾ ಇರ್ತಾರೆ. ನೀವು ಅಲ್ಲಿ ಲೊಕೇಶನ್ ಕೇಳ್ಕೊಂಡು ಹೋಗ್ಬೇಕು, ಯಾರಾದರೂ ಲೋಕಲ್ ಪೊಲೀಸ್ನ ಕೇಳಿದ್ರೆ ಮಾತ್ರ ಗೊತ್ತಾಗೋದು ನಿಮಗೆ. ಇಲ್ಲ ಅಂದರೆ ಮಿಸ್ಗೈಡ್ ಮಾಡ್ಬಿಡ್ತಾರೆ ಬೇರೆಯವರಾದರೆ. ನಿಮ್ಗೆ ಕರೆಕ್ಟಾಗಿ ತ್ರಿವೇಣಿ ಸಂಗಮ್ಗೆ ಹೋಗ್ಬೇಕು ಅಂದರೆ ನಂದಿ ದ್ವಾರ ಅಂತ ಕೇಳಿ ಯಾರನ್ನಾದರೂ ಪೊಲೀಸ್ನ ಕೇಳಿ, ಆದಷ್ಟು ಆ ಲೋಕಲ್ ಪೊಲೀಸ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ನಿಮಗೆ. ಗೈಸ್, ಫೈನಲಿ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಸುತ್ತಾಡಿ ಸರಸ್ವತಿ ಘಾಟ್ಗೆ ಬಂದಿದ್ದೀವಿ. ಬೋಟಲ್ಲಿ ಹೋಗ್ಬೇಕು ಅಂತ. ನೋಡಿ, ಕಾಣಿಸ್ತಿದೆಯಲ್ಲ ಬೋಟಿಂಗು.
ನಿಜವಾಗ್ಲೂ ಹೆಂಗ ಅನಿಸ್ತಿದೆ ಅಂದ್ರೆ ಕಾಲಲ್ಲಿ ಚಪ್ಪಲಿ ಗಿಪ್ಲಿ ಏನು ಹಾಕಿಲ್ಲ, ಹಂಗೆ ಓಡಾಡ್ತಾ ಇರೋದು. ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ನಡೆದಿದ್ದೀವಿ. ಇವಾಗ ಹೋಗಿ ಆರಾಮಾಗಿ ಹೆಬ್ಬಡ ಕೂತ್ಕೊಂಡ್ಬಿಟ್ರೆ ಸಾಕು ಅನಿಸ್ತೈತೆ. ಇವು ನಮ್ಮ ಹುಡುಗರು ಅರ್ಧಂಬರ್ಧ ಕನ್ನಡ ಮಾತಾಡ್ಕೊಂಡು ಅರ್ಧ ಹಿಂದಿ ಮಾತಾಡ್ಕೊಂಡು ತಲೆ ಕೆಡಿಸ್ತವ್ರೆ. ಇವಾಗ ಹೋಗ್ಬೇಕಲ್ಲಿ ಬೋಟಿಂಗ್ ಎಷ್ಟು ಹೇಳ್ತಾರೆ?
नहीं नहीं, तीन हजार.
दो सौ आठ सौ दो दो सौ कम करो यार.
ಅಪ್ಪ ನಡೀರಪ್ಪ, ಮೂರ್ ಸಾವಿರ ರೂಪಾಯಿ ಬಿಡಿ,
आपको दूसरा आदमी नहीं लेके जाएगा।
ಹಣ ಹಣ ಅವ್ರ ಹಂಗ ಹೇಳ್ದಲ್ಲ ಒಂಚೂರು.
ಎಲ್ಲ ಅವ್ರೊಂದ್ ಹೇಳ್ತಾರೆ, ಸುಮ್ನಿರಿ. ಎಂತದಿಲ್ಲ, ಮೂರ್ ಸಾವಿರ, ತೀನ್ ತೀನ್ ಹಜಾರ್ ರೂಪಾಯಿ.
ಅವನೇ ಕಡಿಮೆ ಹೇಳೋನೆ, ಅವನಿಂದ ಕಡಿಮೆ ಮಾಡ್ಸ್ಕೊಳ ಅಂತ ನಾನು.
हाँ, तीन हजार नौ नौ लोग नौ को
ಹೌದ್, ನೌ
ದೋ ದೋ
लेके जाएगा।
ನೌ ಸೀಟ್
ಸौ ಕಡಿಮೆ ಕಮ್ ಕರೋ ಯಾರ್.
अरे भैया,
ಸುಮ್ನೆ
आ जाओ।
ನೀವು ಸುಮ್ಮನೆ ಅದನ್ನೇ ಹೇಳ್ತಾ ಕೂತ್ಕೊಳ್ಳೋದು.
ಜೈ ಕರ್ನಾಟಕ ಮಾತೆ.
ಅಳಿದರೂ ಕನ್ನಡ, ಉಳಿದರೂ ಕನ್ನಡ, ಎದೆಯನೇ ಸೀಳು ನೀ ಹರಿವುದು ಕನ್ನಡ, ಹೋರ್ಗರೆವುದು ಕನ್ನಡ.
ಗೈಸ್, ಇವಾಗ ನಾವು ಕರೆಕ್ಟ್ ಆಗಿ ತ್ರಿವೇಣಿ ಸಂಗಮದ ಹತ್ರ ಇದ್ದೀವಿ. ನೋಡ್ಬೋದು, ಬೋಟ್ ಇಂದ ಕರ್ಕೊಂಡ್ಬಂದ್ ಬಿಡ್ತಾರೆ ಇಲ್ಲಿಗೆ.
ಅವ್ನು ನೋಡ್ತಿಲ್ಲ ಚಳಿ ಚಳಿಲ್ ಮುಟ್ಬೇಡಕ್ಕಲ್ಲ ನಂಗೆ.
ಲೈಫ್ ಅಲ್ಲಿ ಒನ್ ಟೈಮ್ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡಕ್ಕಾದ ಇಂಥ ಜಾಗದಲ್ಲಿ ಬಂದ್ಬಿಟ್ಟು. But
But one forty four years ಆದ್ಮೇಲೆ ಮತ್ತೆ ನೀವು ಯಾರು ಬದುಕಿರಲ್ಲ ಅದು.
ಮಕ್ಕಳೇ ಬದುಕಿರಲ್ಲ.
ನನ್ ಮೊಮ್ಮಕ್ಳೇ ಬದುಕಿರಲ್ಲ. ಅವ್ರು ಅರವತ್ತು ವರ್ಷ ಲೆಕ್ಕ ಹಾಕೊಂಡ್ರೆ ಎಷ್ಟಾಯ್ತು? ನೂರ ಇಪ್ಪತ್ತು ವರ್ಷ. ನಮ್ದೊಂದು ಇಪ್ಪತ್ತು ವರ್ಷ.
Still you have time, use ಮಾಡ್ಕೊಳ್ರಿ ಅಷ್ಟೇ.
ಇರೋ ಟೈಮ್ ನ ಯೂಸ್ ಮಾಡ್ಕೊಳ್ರಿ. ದುಡ್ಡು ಯಾವ ಬೇಕಾದ್ರೂ ಬರುತ್ತೆ ಹೋಗುತ್ತೆ, ಬಟ್ ನೀವು ಬಂದು ಎಂಜಾಯ್ ಮಾಡ್ತೀರಾ, ಅದೊಂದೇ ಉಳಿಯೋದು.
ಆದಷ್ಟು ಬನ್ರಿ. ಹಾ,
ಮ್ಯಾಕ್ಸಿಮಮ್ ಒಂದು ನಾಲ್ಕಿಂದ ಮೂರ್ ಸಾವಿರ
ನೀವು ಸಾಯೋವರೆಗೂ ಮೆಮೊರೀಸ್ ಇದ್ದೇ ಇರುತ್ತೆ.
ಇಪ್ಪತ್ತಾರುವರೆಗೂ ಇವತ್ತು ಆಯ್ತು.
ಗಾಯ್ಸ್, ನಾವು ನಿನ್ನೆ ಇಳ್ದಿದ್ದು ಅಲ್ಲಿಂದ ಇವತ್ತು ರೌಂಡ್ ಹೊಡೆದಿರೋದು ನಾವು ಅಂದ್ರೆ ಈ ಜಾಗ ಹುಡ್ಕೊಂಡು ಫುಲ್ ಸುತ್ತಾಡಿ ಅಲ್ಲ ಸುತ್ತಾಡಿ ಹಿಂಗಾಸ್ ಬಂದು ಅಲ್ಲಿಂದ ಇಲ್ಲಿಗೆ ಬಂದಿರೋದು ನಾವು. ಫುಲ್ ಆಲ್ಮೋಸ್ಟ್ ಅರ್ಧಕ್ಕರ್ಧ ಪ್ರಯಾಗ್ರಾಜ ಸುತ್ತಾಡ್ಬಿಟ್ಟಿದೀವಿ ಇವತ್ತಂತೂ.
ಎಲ್ರು ರೌಂಡ್ ಟ್ರಿಪ್ ಹಾಕ್ಬಿಟ್ಟಿದೀವಿ ಬ್ರೋ.
ಎಲ್ರು ಸರಸ್ವತಿ ಘಾಟಕ್ಕೆ ಬನ್ನಿ, ಅದೊಂದೇ ಚೆನ್ನಾಗಿರೋದಿಲ್ಲ, ಬೇರೆ ಯಾರು ಚೆನ್ನಾಗಿಲ್ಲ.
ಆ ಸರಸ್ವತಿ ಘಾಟಿಗೆ ಬಂದ್ರೆ ನಿಮ್ಗೆ ಆರಾಮಾಗಿ ಬೋಟಿಂದ ಬಂದ್ಬಿಟ್ಟು ತ್ರಿವೇಣಿ ಸಂಗಮ ಕರ್ಕೊಂಬಂದ್ ಬಿಡ್ತಾರೆ.
ಸರಸ್ವತಿ ಘಾಟ್
ನೀವು ಬೇರೆ ಕಡೆ ಎಲ್ಲ ಹೋದ್ರೆ ಸುಮ್ನೆ ಸುತ್ತಾಡುತ್ತಾರೆ ಅಷ್ಟೇನೆ. ಇಲ್ಲಿರೋ ಲೋಕಲ್ ಪೊಲೀಸ್ ಕೂಡ ಅವರು ನಿಮ್ಗೆ ಕರೆಕ್ಟ್ ರೂಟ್ ತೋರ್ಸ್ತಾರೆ, ನಿಮ್ಗೆ ರಾಂಗ್ ರೂಟ್ ಹೇಳ್ತಾರೆ, ಅವ್ರಿಗೂ ಗೊತ್ತಿರಲ್ಲ, ರೆಸ್ಪಾನ್ಸ್ ಎಲ್ಲ ಏನ್ ಮಾಡಲ್ಲ.
ಏನು ರೆಸ್ಪಾಂಡ್ ಮಾಡಲ್ಲ.
ಬಟ್ ನೀವು ಬರ್ಬೇಕು ಅಂದ್ರೆ ಸರಸ್ವತಿ ಘಾಟ್ ಅಂತ ಕೇಳ್ಕೊಂಡ್ ಬನ್ನಿ, ಅವ್ರು ಕರೆಕ್ಟಾಗಿ ಗೊತ್ತಾಗುತ್ತೆ. ಸರಸ್ವತಿ ಘಾಟಿಂದ ನಿಮ್ಗೆ ಕರೆಕ್ಟಾಗಿ ಪ್ರಯಾಗ್ರಾಜ್ಗೆ ಕರ್ಕೊಂಬಂದ್ ಬಿಡ್ತಾರೆ. ಇವಾಗ ನಮ್ದೆಲ್ಲ ಸ್ನಾನ ಎಲ್ಲ ಆಯ್ತು, ಮುಳುಗಿದೆಲ್ಲ ಆಯ್ತು. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಮ್ದು ರೂಮ್ ಕಡೆಗೆ ಹೋಗ್ಬೇಕು.
Yeah.